ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಚೇತರಿಸಿಕೊಳ್ಳುತ್ತಿದ್ದಾರೆ ಮುಂದಿನ ತಿಂಗಳು ಮೇಡಮ್ ಜನ್ಮ ದಿನಾಚರಣೆ ಇದೆ ವಿಶೇಷ ಗಿಫ್ಟ್ ಕೊಡಲು ಸಿದ್ಧತೆ ಮಾಡಿಕೊಳ್ಳಲಾಗುತ್ತಿದೆ ಎಂದ ಚಲನಚಿತ್ರ ಅಕಾಡೆಮಿಯ ಮಂಡಳಿಯ ಅಧ್ಯಕ್ಷ ಹಾಸ್ಯ ನಟ ಸಾಧು ಕೋಕಿಲ್ ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮೊನ್ನೆ ನಾನು ಒಂದೇ ಕಾರ್ಯಕ್ರಮಕ್ಕೆ ಬಂದೆಲ್ಲ ಅವ್ರನ್ನ ನೋಡ್ಕೊಳ ಯಾಕಂದರೆ ಮೇಡಮ್ ನಮಗೆ ತುಂಬ ಆತ್ಮೀಯರು ಯಾಕಂದ್ರೆ ಬೆಳಗಾಮಲ್ಲಿ ಸುಮಾರು ಕಾರ್ಯಕ್ರಮದಾಗ್ಬೋದು ಅವಣ್ಣವರು ಅವ್ರ ಅವ್ರಿಗೆ ಅಷ್ಟೇ ಒಳ್ಳೆಯವರು ಅಷ್ಟೇ ಚೆನ್ನಾಗಿ ಅವ್ರನ್ನ ದೊಡ್ಡವರು ಅವರು ಚಿಕ್ಕ ಅದಕ್ಕೋಸ್ಕರ ಅವರು ಆತ್ಮೀಯ ಆಗ್ಬಿಡ್ತಾರೆ ನಮಗೆ ಅದಕ್ಕೋಸ್ಕರ ಹುಡ್ಕೊಂಡು ಮೇಡಮ್ನ ನೋಡಿ ಸಂತೋಷ ಆಯ್ತು ಬೇಗ ಎದ್ರ ವ್ಯಕ್ತಿ ಬರ್ತಾರೆ வர திங்களும் ஸ்பெஷல் இது நீங்கள் வரோ திங் மேடம் பர்த் டே இது அவருன்னாக்க எட்டு மலி அவருக்கு வந்து சர்ப்பிரைஸ் வந்து கிராண்ட் ஒன்று

ಹೊರಗೆ ಸಾಹೇನು ಕೂಡ ಗಾಂಧೀಜಿ ಏನ್ ಪೊಸಿಷನ್ ಇದ್ರು ಅವರು ಅದರಲ್ಲಿ ಇರೋದ್ರಿಂದ ಬಹಳ ಚೆನ್ನಾಗಿ ಮಾತಾಡೋದು ಸುಕ್ಷಾಂತರ ಜನರು ಎಲ್ರಿಗೂ ಸಂತೋಷ ಆಯ್ತು ಗಾಂಧಿ ಭಾರತ್ ಮತ್ತೆ ಬರಲೇಬೇಕು ಯಾಕೆಂದರೆ ಸ್ವಾತಂತ್ರ್ಯ ತಂತ್ರಜ್ಞಾನ ನಾವು ಮರ್ಯಾದಕ್ಕೆ ಗಾಂಧಿ ಭಾರತ್ ಬರಬೇಕು ನಮ್ಮ ಅಂಬೇಡ್ಕರ್ ಅವರ ಏನು ಅವ್ರು ಏನು ಸಂವಿಧಾನ ಬರೆದಿದ್ದಾರೆ ಜೈಬಾಪು ಜೈ ಭೀಮ್ ಜೈ ಸಂವಿಧಾನ ಸಮಾವೇಶ ಯಶಸ್ವಿಯಾಗಿದೆ ನೂರು ವರ್ಷಗಳ ಹಿಂದೆ ಕಾಂಗ್ರೆಸ್ ಅಧಿವೇಶನವನ್ನ ಮಹಾತ್ಮ ಗಾಂಧೀಜಿಯವರು ನಡೆಸಿದ್ರು ಈಗ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ನೇತೃತ್ವದಲ್ಲಿ ನಡೆಯಲಿದೆ ಎಂದರು ವಿನೋದ್ ಕೋಲ್ಕಾರ್ ಕೆಎಂಎಂ ಕನ್ನಡ ನ್ಯೂಸ್ ಬೆಳಗಾವಿ